Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ರೀಡಿಂಗ್ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back again. Zee Kannada ವಾಹಿನಿಗೆ ನಾನು ನಾಮಿನೇಟ್ ಆಗಿದ್ದೀನಿ ಇನ್ನು ಟ್ಯಾರೋ ರೀಡಿಂಗ್ ಆ್ಯಂಡ್ ಹಾಲಿಸ್ಟಿಕ್ ಕೋಚ್ಗೆ. I hope ಆ ಅವಾರ್ಡು ನನಗೆ ಸಿಗಲಿ ಅಂತ. ಆ್ಯಂಡ್ ತುಂಬ ಜನ ವಿಶ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನನ್ನ ಮತ್ತು ನಿಮ್ಮ ಮಧ್ಯ ಇರುವಂತಹ ಈ ನಂಬಿಕೆ, ಬೆಳವಣಿಗೆನೇ ಇದಕ್ಕೆಲ್ಲ ಕಾರಣ. Thank you ನಿಮ್ಮ ಎಲ್ಲ ಸಪೋರ್ಟ್ಗೆ. ಹಾಗೆಯೇ 77 ಪೋರ್ಟಲ್ ಯಾರೆಲ್ಲ ಜಾಯ್ನ್ ಆಗಬೇಕು ಮ್ಯಾನಿಫೆಸ್ಟೇಷನ್ಗೆ, ಈ ಒಂದು ವರ್ಕ್ಶಾಪ್ಗೆ ಜಾಯ್ನ್ ಆಗಬಹುದು ಆಟ್ ಜುಲೈ 7th. ಇದನ್ನು ಮೇ ಬಿ ನೀವು ಲೇಟಾಗಿ ಈ ಒಂದು ರೀಡಿಂಗ್ ನೋಡಿದ್ರೆ ನೋ ಪ್ರಾಬ್ಲಮ್. ನೆಕ್ಸ್ಟ್ ಬರುವಂಥ ಯಾವುದಾದ್ರೂ ವರ್ಕ್ಶಾಪ್ಗೆ ಜಾಯ್ನ್ ಆಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಬೂಸ್ಟಪ್ ಮಾಡ್ಕೊಳ್ಳಿ. ಹಾಗೆಯೇ ಶುಕ್ರವಾರ 5ನೇ ತಾರೀಕು ಅಮಾವಾಸ್ಯ ಇರುವುದರಿಂದ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರಿತೀವಿ, ಅದಿರೋದ್ರಿಂದ ನೀವು ನಿಮ್ಮ ಹಿಕಾಟೆ ಕೀ ನಿಮ್ಮ ಹತ್ರ ಇದ್ದರೆ, ಹಿಕಾಟೆ ಪ್ರೇಯರ್ಸ್ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಮರೀದೆ ಮಾಡಿ. ಅದಕ್ಕೆ ನಾನು ಇದನ್ನು <laughs> ಮಾಡ್ತಾಯಿದ್ದೀನಿ ಇವತ್ತು ವಿಡಿಯೋ, ನಿಮಗೆಲ್ಲ ನೆನಪಿಸೋಕ್ಕೆ. ತುಂಬ ಜನ ಕೀ ಪೆಂಡೆಂಟ್ ತೊಗೊಂಡಿದ್ದೀರಾ, ಹಿಕಾಟೆ ಪ್ರೇಯರ್ನ ಮಾಡಿ ನಿಮ್ಮ ವಿಶ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ the best day. Okay, Friday 5th June. So ಯಾರಾದರೂ ಕೀ ಪೆಂಡೆಂಟ್ ಇನ್ನೂ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ವಾಟ್ಸಪ್ ನಂಬರ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಇದು ನನ್ನ ವಾಟ್ಸಪ್ ನಂಬರ್. ಇದಕ್ಕೆ ನೀವು ಮೆಸೇಜ್ ಮಾಡಿ ಕೀನ ಪರ್ಚೇಸ್ ಮಾಡ್ಕೋಬಹುದು. ಮೇಡಮ್ ಇವಾಗ ಟೈಮ್ ಆಗೋಗಿದೆ ಅಂತಂದರೆ ನಿಮ್ಮ ಹತ್ರ ಇರುವಂಥ ಯಾವುದಾದ್ರೂ ಒಂದು ಕೀನ ಯೂಸ್ ಮಾಡಿ ನೀವು ಹಿಕಾಟೆ ಪ್ರೇಯರ್ನ ಮಾಡ್ಬೋದು. ಈ ರೀತಿ ಕೀ ನಿಮ್ಮ ಹತ್ರ ಇರುವಂಥ ಯಾವುದಾದ್ರೂ ಕೀನ ಯೂಸ್ ಮಾಡಿ ಪ್ರೇಯರ್ ಮಾಡಿ, ಆಮೇಲೆ you can purchase this key, no problem. So ಅದೇ ಪ್ರಯುಕ್ತ ಅಂದರೆ ಹಿಕಾಟೆ ಪ್ರೇಯರ್ ಯಾರ್ಯಾರು ಮಾಡ್ತಿದ್ದೀರೋ ಆಲ್ the best, ನಿಮ್ಮ ವಿಶ್ ಫುಲ್ಫಿಲ್ ಆಗಲಿ ಅಂತ ನನ್ನ ಕಡೆಯಿಂದನೂ ನಾನು ಪ್ರೇಯರ್ಸ್ನ ಮಾಡ್ತೀನಿ. Because ನನ್ನ ಕಡೆಯಿಂದ ಕಳಿಸುವಂಥ ಕ್ರಿಸ್ಟಲ್ಸ್ ಆಗಿರಬಹುದು, ಏಂಜಲ್ಸ್ ಆಗಿರಬಹುದು, ಪೆಂಡೆಂಟ್ಸ್ ಆಗಿರ್ಬೋದು, ನನ್ನ ಪರ್ಸ್ನಲ್ ಆಗಿ ನಾನು ನಿಮ್ಮ ಹೆಸರಲ್ಲಿ ಚಾರ್ಜ್ ಮಾಡಿ ಕಳಿಸಿರ್ತೀನಿ. ಡೆಫಿನೆಟ್ಲಿ ಆ ಎನರ್ಜೀಸ್ಗೋಸ್ಕರ ನಾನು ಸಹ ಪ್ರೇಯರ್ ಮಾಡ್ತೀನಿ ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ಗೋಸ್ಕರ. ಇನ್ನು ಗಾಡೆಸಸ್ ಹಿಕಾಟೆ ಅವರ ಮೆಸೇಜ್ ನಿಮಗೆ ಏನಿದೆ ಫಾರ್ ಕಮಿಂಗ್ ಡೇಸ್ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಮೇಡಮ್, ನಮಗೆ ಇದು ರಿಚುವಲ್ ಗೊತ್ತಿಲ್ಲ, ನಾವು ಇದನ್ನು ಮಾಡ್ತಾ ಇಲ್ಲ ಅಂತಂದರೂ no problem, it's a guidance ಅಂತ ತಗೊಳ್ಳಿ. ಈ ಮೆಸೇಜ್ ನಿಮಗೆ ಏನು ಬರ್ತಾ ಇದೆ ಅನ್ನೋದನ್ನು you can watch, no problem. ನೀವು ಅದನ್ನು ಮರ್ತು ಹೋಗಿದ್ರೆ ಅಥವಾ ಮಾಡ್ತಾ ಇಲ್ಲ, ಅಲ್ಲ ನಾನು ತುಂಬ ದಿನ ಆದಮೇಲೆ ನನಗೆ ಈ ರೀಡಿಂಗ್ ಸಿಕ್ಕಿದೆ, ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ, no problem, this message for you. ನೀವು ಇದನ್ನು ಫ್ರೀ will ಆಗಿ ನೋಡಿ, ನೋ ಪ್ರಾಬ್ಲಮ್. ಆ್ಯಂಡ್ ಯಾರ್ಯಾರೆಲ್ಲ ಪ್ರೇಯರ್ಸ್ ಮಾಡ್ತಿದ್ರು for you also. Next coming ಡೇಸಲ್ಲಿ ನಿಮ್ಮ ಲೈಫಲ್ಲಿ ಏನನ್ನು ಪಡ್ಕೋತಾ ಇದ್ದೀರಾ, ವಾಟ್ಸ್ ಕಮಿಂಗ್. ಇಲ್ಲಿ ನಾನು 5 ಕಾರ್ಡ್ಸ್ನ ಸ್ಪ್ರೆಡ್ ಮಾಡ್ತೀನಿ. ಯಾವುದಾದ್ರೂ ಒಂದು ಅಥವಾ 2 ಕಾರ್ಡ್ನ ನೀವು ಚೂಸ್ ಮಾಡ್ಕೊಬಹುದು. ಬೇರೆ ಬೇರೆ ಪ್ರಾಬ್ಲಮ್ಗೆ ಅಥವಾ ಬೇರೆ ಬೇರೆ ವಿಷಯಕ್ಕೆ ನೀವು ಇಟ್ಕೋಬೇಕು. ಒಂದೇ ವಿಶ್ ಇಟ್ಕೊಂಡು 2 ಕಾರ್ಡ್ನ ಚೂಸ್ ಮಾಡಿದ್ರೆ ಡೆಫಿನೆಟ್ಲಿ ಕನ್ಫ್ಯೂಸ್ ಆಗತ್ತೆ. ಸೊ ಹಂಗೆ ಮಾಡಬೇಡಿ. ಬೇಕಾದರೆ 2 ನಿಮಿಷ ವೀಡಿಯೋನ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಕಾರ್ಡ್ನ ಚೂಸ್ ಮಾಡಿ. ಓಕೆ, ಇದು number 1, number 2, number 3, number 4, number 5. Okay, ಇದನ್ನು ಇನ್ನೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡೋಣ ಅಂತ ನಾನೇನು ಮಾಡ್ತಾಯಿದ್ದೀನಿ, ನಂಬರ್ 1ಗೆ ಈ ಒಂದು ಕೀ ಇಡ್ತಾ ಇದ್ದೀನಿ, number 2, number 3, number 4 and number 5. ಇದು ಬ್ಲ್ಯಾಕ್ ಅಲ್ಲ, ಇದು ಟೈಗರ್ I. Actually ನಿಮಗೆ ಇದು ಬ್ಲ್ಯಾಕಾಗಿ ಕಾಣ್ತಿದೆ, ಇದು ಬ್ಲ್ಯಾಕ್ ಟರ್ಮಲಿನ್, ಇದು ಟೈಗರ್ I. Okay, ಈಗ ಮತ್ತೆ ನಿಮ್ಮೇನಾದರೂ ಚಾಯ್ಸಸ್ ಚೇಂಜ್ ಆಗ್ತಾ ಇದ್ದರೆ you can choose wisely. Okay, let us start number 1. ಯಾರು ರೋಸ್ ಕ್ವಾರ್ಟ್ಸ್ನ ಚೂಸ್ ಮಾಡಿದ್ರಿ ನೋಡೋಣ. ಸೊ ನಿಮ್ಮ ವಿಶ್ ಅಥವಾ ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಬರ್ತಿದೆ, ಅಟ್ಯಾಚ್ಮೆಂಟ್. ಸಿ, ಈ ಒಂದು ಕಾರ್ಡ್ ನಂಬರ್ 5 ನಾನು ನಿಮ್ಗೆ ಹೇಳಿದೆ, ಜೂನ್ 5 ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯ ದಿನ ಅನ್ನೋದು. ಹಾಗೆಯೇ ಕೆಲವೊಂದನ್ನು let go ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಹಾಗೆಯೇ ಇಲ್ಲಿ ಒಂದು ಚೈನ್ ನಿಮಗೆ ಕಾಣಿಸ್ತಾ ಇದೆಯಾ? ಸೊ ನೀವು ಯಾವುದೋ ಒಂದು ಅನ್ನೆಸೆಸರಿ ಥಾಟ್ಸ್ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ. ಹಿಕಾಟೆ ಕೀಯಿಂದ ಅದನ್ನು ಅನ್ಲಾಕ್ ಮಾಡಿ. ಅಥವಾ ನಾನು ರ್ಯಾಂಕ್ ಬರೋಕ್ಕಾಗಲ್ಲ, ಅಥವಾ ನಂಗೆ ಒಂದು ಒಳ್ಳೆ ಜಾಬ್ ಸಿಗಲ್ಲ, ಅಥವಾ ನಾನು ಒಳ್ಳೆ ಮನೆ ಕಟ್ಟ, ಈ ಥರ ಎಲ್ಲ ನೆಗೆಟಿವ್ನ ನೀವು ಯೋಚನೆ ಮಾಡ್ಕೊಳ್ತಾ ನಿಮ್ಮನ್ನು ನೀವು ಡಿಗ್ರೇಡ್ ಮಾಡ್ಕೋತಾ ಇದ್ದರೆ, ನಿಮ್ಮನ್ನು ನೀವು ಬಂಧಿಸಿ ಇಟ್ಕೊಂಡಿದ್ರೆ ದಯವಿಟ್ಟು ರಿಲೀಸ್ ಮಾಡ್ಕೊಳ್ಳಿ. ಆ ಎನರ್ಜಿನ let go ಮಾಡಿ. ನೀವು ಯಾವಾಗ ಬ್ಯಾಡ್ ಎನರ್ಜೀಸ್ ಅಥವಾ ನೆಗೆಟಿವ್ ಎನರ್ಜೀಸ್ನ let go ಮಾಡ್ತಿರೋ ಆವಾಗಲೇ ನಿಮಗೆ ಪಾಸಿಟಿವಿಟಿ, ಹಾಗೆಯೇ ನಿಮ್ಮ ಮ್ಯಾನಿಫೆಸ್ಟೇಷನ್ ರೋಡ್ ಕ್ಲಿಯರ್ ಆಗುವಂಥದ್ದು. ಸೊ ದಯವಿಟ್ಟು ನಿಮ್ಮ ಅಟ್ಯಾಚ್ಮೆಂಟ್ ಅನ್ನೋದೇನಿದೆಯಲ್ಲ, ನೆಗೆಟಿವ್ ಥಾಟ್ಸ್ ಅಥವಾ ನೆಗೆಟಿವ್ ಪರ್ಸನ್, ನೆಗೆಟಿವ್ ಸಿಚುವೇಶನಿಂದ ಡಿಟ್ಯಾಚ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಇನ್ನೂ ಕೆಲವೊಂದು ಏನಾಗುತ್ತೆ ಅಂದರೆ, ಒಂದು ಕೆಲಸಕ್ಕೆ ಹೋಗ್ತಿರ್ತೀರಾ, ಅಲ್ಲಿ ಸಂಬಳ ಕಮ್ಮಿ ಬರ್ತಾ ಇರುತ್ತೆ, but you have good knowledge, you don't want to try outside, ಯಾಕಂದರೆ ಅಲ್ಲಿ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗಿದೆ. ಅಥವಾ ಸೆಕೆಂಡ್ ಚಾನ್ಸ್ ಅಂತ ನಿಮ್ಗೆ ಯಾವುದೋ ಒಂದು ವ್ಯಕ್ತಿ ಲೈಫಲ್ಲಿ ಸಿಕ್ಕಿದ್ದಾರೆ, ಮುಂದೆ ಈ ಥರದ ವ್ಯಕ್ತಿ ಸಿಗ್ತಾರೋ ಇಲ್ವೋ ಅನ್ನೋದಕ್ಕೆ ಈ ಒಂದು ಕಾರ್ಮಿಕ್ ರಿಲೇಷನ್ಶಿಪ್ನ ಸ್ಟಿಕ್ ಆನ್ ಆಗಿರೋದು. ಸೊ ಇದೆರಡು ಎಕ್ಸಾಂಪಲ್ ಹೇಳಿದೆ. ಇದು ಬಿಟ್ಟು <clears throat> ಬೇರೆ ಯಾವುದಾದ್ರೂ ವಿಷಯದಲ್ಲಿ ಅಟ್ಯಾಚ್ಮೆಂಟ್ ಇದ್ದರೆ ಡಿಟ್ಯಾಚ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಂಬರ್ 2 ಯಾರು ಚೂಸ್ ಮಾಡಿದ್ರಿ? Red jasper key. So ಏನು ಬರ್ತಿದೆ ಮುಂದಿನ ದಿನಗಳಲ್ಲಿ? Wow, the garden and the gate. Again ಇಲ್ಲಿ ಹೋಮ್ ಇದೆ, ಅಗೇನ್ ಕೀ ಇದೆ. ಹಿಕಾಟೆ ಕೀಯಿಂದ ನಿಮ್ಮ ಹೊಸ ಮನೇನ ನೀವು ತಗೋತಾ ಇರ್ಬೋದು, ಹೊಸ ಮನೆ ಅಥವಾ ಅಪಾರ್ಟ್ಮೆಂಟ್ನ ಪರ್ಚೇಸ್ ಮಾಡ್ತಿರಬಹುದು, ಅಥವಾ ಲ್ಯಾಂಡನ್ನ ಪರ್ಚೇಸ್ ಮಾಡ್ತಿರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ಗೆ ಅಂತಲೇ ಪರ್ಚೇಸ್ ಮಾಡ್ತಿರಬಹುದು. ಅಥವಾ ಇಲ್ಲಿ ಲೇಡೀಸ್ ನೀವು ನೋಡ್ತಾ ಇದ್ದರೆ ಮೇ ಬಿ ನಿಮ್ಮ ಹಸ್ಬೆಂಡ್, ಬ್ರದರ್ ಇವರಿಗೋಸ್ಕರ ನೀವು ಪ್ರೇಯರ್ ಮಾಡ್ತಾ ಇರ್ಬೋದು. ತಂದೆ ಅಂದರೆ ಅವ್ರ ಬಿಸ್ನೆಸ್ಗೋಸ್ಕರ ಅಥವಾ ಅವ್ರ ಹೆಲ್ತ್ಗೋಸ್ಕರ ಅಥವಾ ಅವ್ರಿಗೆ ಒಳ್ಳೆ ಜಾಬ್ ಸಿಗೋದಕ್ಕೋಸ್ಕರ ಅಥವಾ ಅವ್ರ ಮನೆ ತಗೊಳ್ಳಿ ಅನ್ನೋದಕ್ಕೋಸ್ಕರ ಈ ರೀತಿ ನೀವು ಇನಿಷಿಯೇಟಿವ್ ಆಗಿ ಅವರಿಗೆ ಪ್ರೇಯರ್ ಮಾಡ್ತಾ ಇದ್ದೀರಾ. I am not wrong. See, ಅವ್ರ ಕತ್ತಲ್ಲಿ ಕೀ ಇದೆ. See, you can see ನೋಡಿ. ಸೊ ಹಿಕಾಟೆ ಪ್ರೇಯರಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ಕೀನ ಒಂದಿನ ನೈಟ್ ನೀವು ಕತ್ತಲ್ಲಿ ಹಾಕ್ಕೊಂಡು ಮಲಗಬೇಕು ಅಂತ. So this is it. Your angels ನಿಮಗೆ ಹೇಳ್ತಾ ಇರುವಂಥ ಮೆಸೇಜ್ ಕೂಡ ಮೇ ಬಿ ಇಲ್ಲಿ ನಿಮ್ಮ ಏಜ್ 30 ಇರಬಹುದು ಅಥವಾ ನೀವು ಪ್ರೇಯರ್ ಮಾಡ್ತಾ ಇರೋರ ಏಜ್ 30 ಇರ್ಬೋದು. All the best. Number 3 black tourmaline ಯಾರು ಚೂಸ್ ಮಾಡಿದ್ರಿ? ಏನು ಬರ್ತಿದೆ ಮುಂದಿನ ದಿನಗಳಲ್ಲಿ? Family, wow. Number 4 balancing number. ಹಾಗೆಯೇ ಏನಂತಾರೆ ರೈನ್ಬೋ. ಈಗ ರೀಸೆಂಟಾಗಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ ನಾನು, ನಿಮ್ಮ ವಿಶ್ ಏನಿದೆಯೋ ಕೇಳ್ಕೊಳ್ಳಿ ಅಂತ. ಮೇ ಬಿ ಅದರಲ್ಲಿ ನಿಮ್ಮ ಫ್ಯಾಮಿಲಿ ಹೆಲ್ತ್ಗೋಸ್ಕರ ಕೇಳ್ಕೊಂಡಿದ್ರೆ, ಅಥವಾ ನಿಮ್ಮ ಮದುವೆ ಅಥವಾ ಎಂಗೇಜ್ಮೆಂಟ್ಗೋಸ್ಕರ ಕೇಳ್ಕೊಂಡಿದ್ರೆ, ಅಥವಾ ಫರ್ಟಿಲಿಟಿ ಮಕ್ಕಳಾಗೋದಕ್ಕೋಸ್ಕರ ನೀವು ಕೇಳ್ಕೊಂಡಿದ್ರೆ, ಆ ಒಂದು ವಿಶ್ 2024 ಒಳಗಡೆನೆ ವಿಶ್ ಫುಲ್ಫಿಲ್ ಆಗ್ತಿದೆ. ಕಂಗ್ರ್ಯಾಚುಲೇಷನ್ಸ್. ನಂಬರ್ 4 ಅಮೆಥಿಸ್ಟ್ ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಮುಂದಿನ ದಿನಗಳಲ್ಲಿ ಏನು ಬರ್ತಿದೆ? Thinking man. Number 46 again 10 ಅಥವಾ 01 ಅಂತ ತೊಗೋಬೋದು. ನೀವು ಕ್ರಿಸ್ಟಲ್ಸ್ನ ಯೂಸ್ ಮಾಡಿ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಬರುವಂಥ ದಿನಗಳಲ್ಲಿ ಆ ಒಂದು ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗ್ತಾ ಇದೆ. ಈ ಫೆದರ್ಸ್ ಇಲ್ಲಿ ಏನು <clears throat> indicate ಮಾಡ್ತಿದೆ ಅಂದರೆ, ನೀವು ಒನ್ ಟು ಮೋರ್ ಟ್ಯಾಲೆಂಟನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಎಕ್ಸಾಂಪಲ್, ನೀವು ಸಿಂಗರ್ ಆಗಿದ್ದರೆ ಸಿಂಗಿಂಗ್, ಡ್ಯಾನ್ಸಿಂಗ್ ಎರಡನ್ನೂ ಕಲ್ತ್ಕೋತಾ ಇದ್ದೀರಾ. ಎಕ್ಸಾಂಪಲ್, ನೀವು ಸ್ಟೂಡೆಂಟ್ ಆಗಿದ್ದರೆ student plus part time lecturer ಆಗಿ ಹೋಗ್ತಿರ್ತೀರ. ಈ ರೀತಿ ಯಾವುದಾದ್ರೂ ಒಂದು ಸ್ಪೆಷಲ್ ಸ್ಕಿಲ್ನ ಮುಂದಿನ ದಿನಗಳಲ್ಲಿ ಡೆವಲಪ್ ಮಾಡ್ಕೋತಾ ಇದ್ದೀರಾ. ಅಂದರೆ ನಿಮ್ಮ ಹಿಡನ್ ಟ್ಯಾಲೆಂಟ್ ಅಂತ ಹೇಳಬಹುದು. ಆ ಟ್ಯಾಲೆಂಟ್ ಆಚೆ ಬರ್ತಾ ಇದೆ. All the best. Last but not the least, tiger ಇದು. ನಂಬರ್ 5 ಯಾರು ಚೂಸ್ ಮಾಡಿದ್ರಿ? ಮುಂದೆ ಏನು ಬರ್ತಿದ್ದೆ? Wow wow, woman holding a heart, number 44. Again ಇಲ್ಲಿ 444 ಬಂದಿದೆ, balancing number. Romance, love, fertility ಇದೆಲ್ಲನೂ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನಂಬರ್ 5 ಯಾರು ಚೂಸ್ ಮಾಡಿದ್ರಿ? ನೀವೇನಾದರೂ ಸಿಂಗಲ್ ಆಗಿದ್ರೆ ಡೆಫಿನೆಟ್ಲಿ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ, ಅಥವಾ ನೀವೇನಾದರೂ ಪಾರ್ಟ್ನರ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಆ ಒಂದು ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ. ಲವರ್ಸ್ ಆಗಿದ್ರೆ ನಿಮ್ಮದು ಮ್ಯಾರೇಜ್ ಆಗುವಂಥದ್ದಿದೆ. ಮ್ಯಾರೇಜ್ಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ, ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದಿದೆ. ಇನ್ನು ಕೆಲವೊಂದು ಲೈಫ್ ಅಂದರೆ ಇನ್ನು ಇದು ಲವ್ ಅಲ್ಲ, ಎಮೋಷನ್ ಅಲ್ಲ, ಆ ಥರ ಅಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, which you are attracted ಅಂದರೆ ಕೆಲವೊಬ್ಬರಿಗೆ ಹಣ ಅಂದರೆ ತುಂಬ ಇಷ್ಟ, ಕೆಲವೊಬ್ಬರಿಗೆ ಚಿನ್ನ ಅಂದರೆ ತುಂಬ ಇಷ್ಟ, ಕೆಲವೊಬ್ಬರಿಗೆ ಗ್ಯಾಜೆಟ್ಸ್ ಅಂದರೆ ತುಂಬ ಇಷ್ಟ. What you loving ಅಂತ ಯಾವುದೋ ಒಂದು ವಸ್ತು ಅಥವಾ ಯಾವುದೋ ಒಂದು ವಿಷಯ ಇದೆಯೋ ಅದನ್ನು you are achieving coming 2024ರಲ್ಲಿ. ಯಾಕಂದರೆ ಇಲ್ಲಿ ಡಾಲರ್ ಇದೆ, ಗೋಲ್ಡ್ ಅದು, ಎಗೇನ್ ಅವ್ರ ಕ್ರೌನ್, ಹೇರ್ ಸ್ಟೈಲು, ಅವ್ರ ಮೇಕಪ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಮೇಕಪ್. ಆದರೆ ಈಗ ನೀವು ಮೇಕಪ್ ಆರ್ಟಿಸ್ಟ್ ಆಗಿರ್ತೀರ, ಯಾವುದೋ ಒಂದು ಕಾಸ್ಟ್ಲಿಯೆಸ್ಟ್ ಪ್ರಾಡಕ್ಟ್ನ ನೀವು ತೊಗೋಬೇಕಂತಿರ್ತೀರ, that also can happen ಬರುವಂಥ ದಿನಗಳಲ್ಲಿ. ಆ್ಯಂಡ್ ಇಲ್ಲಿ ಗಿಫ್ಟ್ ಟೇಪ್ ಇದೆ, ಯಾರಾದರೂ ನಿಮ್ಗೆ ಅದನ್ನು ಗಿಫ್ಟಾಗಿ ಕೊಡ್ತಿರಬಹುದು, ಅಥವಾ ಅಂದರೆ ನೀವು ತುಂಬ ಚೆನ್ನಾಗಿದ್ದೀರಾ ಅನ್ನೋದಕ್ಕೋಸ್ಕರ ನಿಮಗೇನಾದರೂ ಸಿಗ್ತಾ ಇರುವಂಥದ್ದು ಪ್ರೈಸಸ್ ಆ ಥರ, ಅಥವಾ ನೀವು ಯಾವುದಾದ್ರೂ ಏನಂತಾರೆ, ನೀವು ಆರ್ಟಿಸ್ಟ್ಸ್ ಆಗಿದ್ದರೆ ಅಥವಾ ಏನಂತಾರೆ ಇನ್ನೂ ಚೆನ್ನಾಗಿ ಕಾಣಿಸೋದಕ್ಕೋಸ್ಕರ ನೀವೇನಾದರೂ ಸರ್ಜರೀಸ್ ಮಾಡಿಸ್ಕೋತಾ ಇದ್ದರೆ ಅಥವಾ ಎಕ್ಸಸೈಸ್ ಮಾಡ್ತಾಯಿದ್ರೆ ಅಥವಾ ಟ್ರೀಟ್ಮೆಂಟ್ಸ್ ತಗೋತಾ ಇದ್ದರೆ, ಅಂದರೆ ಲೇಸರ್ ಆ ಥರ ಎಲ್ಲ, ಡೆಫಿನೆಟ್ಲಿ ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಾ ಇದೆ. ಇದು ಬಾಯ್ ಗರ್ಲ್ ಯಾರಾದರೂ ಆಗಿರಬಹುದು. ಸೊ ಇದು ನಂಬರ್ 5. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನೀವು ನನ್ನ ಚಾನಲ್ನ ಫಾಲೋ ಮಾಡಿ. All the best, bye.